Vara Nandish YouTube ಚಾನೆಲ್ಗೆ ಸ್ವಾಗತ. ನಾನು ಅಪೇಕ್ಷೆ ಟಿಎಂ. ಕಲಾಕುಂಚ ಕೇರಳ ಶಾಖೆಯಿಂದ ರಾಜ್ಯ ಮಟ್ಟದ ಉಚಿತ ಕಥಾಕುಂಚ ಸ್ಪರ್ಧೆ. ಸುದ್ದಿಯ ವಿವರಣೆ. ದಾವಣಗೆರೆ ನಗರದ ಕಲಾಕುಂಚ ಸಾಂಸ್ಕೃತಿಕ ಸಂಸ್ಥೆಯ ಅಂಗಸಂಸ್ಥೆ ಕೇರಳ ಗಡಿನಾಡ ಶಾಖೆಯ ಆಶ್ರಯದಲ್ಲಿ ಚಾಂದ್ರಮಾನ ಯುಗಾದಿ ಮತ್ತು ವಿಷ್ಣು ಹಬ್ಬದ ಅಂಗವಾಗಿ ಕಥಾಕುಂಚ ರಾಜ್ಯ ಮಟ್ಟದ ಉಚಿತ ಕಥಾ ಸ್ಪರ್ಧೆಯನ್ನು ಅಂತರ್ಜಾಲ ತಾಣದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಕಲಾಕುಂಚದ ಸಂಸ್ಥಾಪಕರಾದ ಸಾಲಿಗ್ರಾಮ ಗಣೇಶ್ ಶೆಣೈ ತಿಳಿಸಿದ್ದಾರೆ. ಹಳೆಯ ಕಾಲದ ಚಂದಮಾಮ ಶೈಲಿಯಲ್ಲಿ ಮಹಾರಾಜರು, ಜಮೀನ್ದಾರರು, ಕೂಡು ಕುಟುಂಬದ ಕುರಿತು ಅಂದಿನ ರೀತಿ ನೀತಿಗಳು, ವಿದ್ಯಾಭ್ಯಾಸ, ಸಂಸ್ಕೃತಿ, ಸಂಸ್ಕಾರಗಳ ಬೆಳಕು ಚೆಲ್ಲುವ ಪುರಾತನ ಪರಂಪರೆಗಳ ವಿಷಯಗಳು ಆಯ್ಕೆಯೊಂದಿಗೆ ಸ್ಪರ್ಧೆಗಳು ಕನಿಷ್ಠ ಏಳ್ನೂರು ಪದ, ಗರಿಷ್ಠ ಸಾವಿರ ಪದಗಳ ಮಿತಿಯೊಂದಿಗೆ ರ- ಕತೆ ರಚಿಸಿ ದಿನಾಂಕ ಹತ್ತು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರೊಳಗೆ ಈ ಕೆಳಗಿನ ವಾಟ್ಸಪ್ ಸಂಖ್ಯೆಗೆ ಕಥೆಯನ್ನು ಕಳಿಸಬೇಕು ಎಂದು ಕೇರಳದ ಗಡಿನಾಡ ಶಾಖೆಯ ಅಧ್ಯಕ್ಷರಾದ ಶ್ರೀಮತಿ ಜಯಲಕ್ಷ್ಮಿ ಕಾರಂತ್ ಪ್ರಕಟಣೆ ತಿಳಿಸಿದ್ದಾರೆ. ಕತೆ ರಚಿಸಿ ಕಳಿಸುವ ಸಂಖ್ಯೆ ಎಂಟು ಎರಡು ಎಂಟು ಒಂಬತ್ತು ಎಂಟು ಸೊನ್ನೆ ಸೊನ್ನೆ ಆರು ಏಳು ಏಳು. ಹೆಚ್ಚಿನ ಮಾಹಿತಿಗೆ ಒಂಬತ್ತು ಐದು ಮೂರು ಎಂಟು ಏಳು ಮೂರು ಎರಡು ಏಳು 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 ಈ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಬಹುದು. ಯಾವುದೇ ಸಭೆ ಸಮಾರಂಭಗಳಿರುವುದಿಲ್ಲ. ಸ್ಪರ್ಧೆಗಳು ಕೊಟ್ಟ ವಾಟ್ಸಪ್ ಸಂಖ್ಯೆಗೆ ಬಹುಮಾನ ವಿಜೇತರಿಗೆ ಮಾತ್ರ ಅಭಿಮನ್ ಅಭಿನಂದನಾ ಪತ್ರ, ಫಲಿತಾಂಶ ಕಳಿಸಲಾಗುವುದು ಎಂದು ತೀರ್ಪುಗಾರರಲ್ಲಿ ಒಬ್ಬರಾದ ಶ್ರೀಮತಿ ಜಯಲಕ್ಷ್ಮಿ ರಾಮಚಂದ್ರ ಹೊಳ್ಳ ತಿಳಿಸಿದ್ದಾರೆ.